ದಕ್ಷಿಣ ಕನ್ನಡ ಜಿಲ್ಲಾ ಗ್ರಾಮೀಣ ಮತ್ತು ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರುಗಳ ಪದಗ್ರಹಣ ಸಮಾರಂಭ ಮಂಗಳೂರಿನ ಕದ್ರಿ ಮಲ್ಲಿಕಟ್ಟೆಯ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನಡೆಯಿತು. ಮಾಜಿ ಮೇಯರ್ ಶ್ರೀಮತಿ ಜೆಸಿಂತಾ ವಿಜಯ್ ಆಲ್ಫ್ರೆಡ್, ಶ್ರೀಮತಿ ವಿಜಯಲಕ್ಷ್ಮಿ, ಶ್ರೀಮತಿ ವಿದ್ಯಾ ಅತ್ತಾವರ್, ಶ್ರೀಮತಿ ಶಾಂತಲಾ ಗಟ್ಟಿಯವರು ವಂದೇ ಮಾತರಂ ಹಾಡುವುದರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿತು. ಬಂದಂತ ಅತಿಥಿಗಳನ್ನ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಶಾಲೆಟ್ ಪಿಂಟೋರವರು ಸ್ವಾಗತಿಸಿದರು.
ಈ ಒಂದು ಪದಗ್ರಹಣ ಮಾಡಲೆಂದೇ ಅವರು ಇವತ್ತು ನಮ್ಮೊಂದಿಗೆ ಇದ್ದಾರೆ. ನಮ್ಮ ನೆಚ್ಚಿನ ನಾಯಕಿ, ಮಾಜಿ ಶಾಸಕಿ, ನಿಮಗೆ ನಮ್ಮ ನೂತನ ಅಧ್ಯಕ್ಷರಾಗಿರುವ ಅಪ್ಪಿಯವರು ಮತ್ತು ಅಪ್ಪಿಯಕ್ಕ ಮತ್ತು ನಮ್ಮ ಉಷಾ ಅಂಚನ್ ಇವರ ಒಂದು ನಾಯಕತ್ವದಲ್ಲಿ ನಾವು ಇವತ್ತು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕುಮಾರಿ ಅಪ್ಪಿ ಎಸ್ ಇವರ ಕಿರು ಪರಿಚಯ ತಮ್ಮ ಮುಂದೆ ಮಾಡಲಿರುವರು ಕುಮಾರಿ ಶ್ರುತಿ ಪ್ರವೀಣ್.
ನಂತರ ಕುಮಾರಿ ಶ್ರುತಿ ಪ್ರವೀಣ್ ಅವರು ಕುಮಾರಿ ಅಪ್ಪಿಯವರ ಅಭಿನಂದನಾ ಪತ್ರವನ್ನು ಓದಿದರು.
ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿಯ ನಗರ ವಿಭಾಗದ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ ಅಪ್ಪಿ ಎಸ್ ಇವರ ಅಭಿನಂದನಾ ಪತ್ರ. ನೀವು ನಿಜಕ್ಕೂ ರಾಜಕೀಯ ರಂಗದ ಮೇರು ಪ್ರತಿಭೆ. ಸುಮಾರು 30-35 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿದ್ದು ಹಲವಾರು ಜವಾಬ್ದಾರಿಯ ಹುದ್ದೆಗಳನ್ನು ನಿರ್ವಹಿಸಿರುತ್ತೀರಿ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷೆಯಾಗಿ, ಕೆಪಿಸಿಸಿಯ ಎಆರ್ಒ ಆಗಿ, ಕೆಪಿಸಿಸಿಯ ಸದಸ್ಯರಾಗಿ, ಕೆಪಿಎಂಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಕೀಯ ವಲಯದಲ್ಲಿ ಜನಮನ್ನಣೆಯನ್ನ ಗಳಿಸಿದ್ದೀರಿ. ಬೆಳ್ತಂಗಡಿ, ಬಂಟ್ವಾಳ, ಪಾಣೆಮಂಗಳೂರು, ಉಳ್ಳಾಲ ಹಾಗೆ ಮಡಿಕೇರಿ ಮುಂತಾದ ಪ್ರದೇಶಗಳಲ್ಲಿ ಉಸ್ತುವಾರಿಯಾಗಿ ಜವಾಬ್ದಾರಿಯುತ ಕೆಲಸ ಮಾಡಿದ್ದೀರಿ. 2023-24ರ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೆಲಸವನ್ನ ಮಾಡಿದ ಹಿರಿಮೆ ತಮ್ಮದು. 3 ಬಾರಿ ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಸ್ಪರ್ಧಿಸಿ ಬಹುಮತದಿಂದ ಆಯ್ಕೆಯಾಗಿ ನಗರ ಪಾಲಿಕೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಹಿರಿಮೆ ನಿಮ್ಮದು.
ಸಾಧನೆಯ ಪಥದಲ್ಲಿ ನೀವು ಇನ್ನಷ್ಟು ಮುಂದುವರಿಯಬೇಕೆಂಬುದು ನಮ್ಮೆಲ್ಲರ ಆಶಯ. ಪಡೆದಂತಹ ಹುದ್ದೆ, ಪ್ರಶಸ್ತಿ, ಪುರಸ್ಕಾರಗಳ ಹಿರಿಮೆಯೊಂದಿಗೆ ಮಹತ್ತರ ಸಾಧನೆಗೈದ ನಿಮ್ಮ ಕನಸುಗಳು ನನಸಾಗಿ ಸಾಕಾರಗೊಳ್ಳಲಿ ಎಂದು ಭಗವಂತನ ಕೃಪಾ ಕಟಾಕ್ಷ ಸದಾ ನಿಮ್ಮ ಪಾಲಿನ ಶ್ರೀರಕ್ಷೆಯಾಗಿರಬೇಕೆಂದು ಹಾರೈಸುವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ.
ಅದೇ ರೀತಿ ಶ್ರೀಮತಿ ಗೀತಾ ಕೋಲ್ಚಾರ್ ರವರು ಶ್ರೀಮತಿ ಉಷಾ ಅಂಚನ್ ರವರ ಅಭಿನಂದನಾ ಪತ್ರವನ್ನು ಸಭೆಗೆ ಮಂಡಿಸಿದರು.
ಗ್ರಾಮಾಂತರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ಶ್ರೀಮತಿ ಉಷಾ ಅಂಚನ್ ನೇಮಕ ಕಿರು ಪರಿಚಯ ತಮ್ಮದು. ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಅಧ್ಯಕ್ಷೆಯಾಗಿ ನೀವು ನೇಮಕಗೊಂಡಿರುವುದು ನಮಗೆಲ್ಲ ಸಂತಸದ ವಿಷಯ. ಶ್ರೀಮತಿ ಉಷಾ ಅಂಚನ್ ಅವರು ನೆಲ್ಯಾಡಿ ಸಮೀಪ ಕುಂಡಡ್ಕ ನಿವಾಸಿಯಾಗಿರುವ ಇವರು ಕಳೆದ 30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯರಾಗಿದ್ದು, ಜೊತೆಗೆ ಸಹಕಾರಿ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದು ವಿವಿಧ ಹುದ್ದೆಗಳನ್ನು ಅಲಂಕರಿಸಿದವರು. ಶ್ರೀಮತಿ ಉಷಾ ಅಂಚನ್ ಅವರು MA Kannada ಮತ್ತು ಸೋಷಿಯಲ್ ಪದವಿ ಪಡೆದು ವ್ಯಾಸಂಗ ಮಾಡುತ್ತಿದ್ದ ವೇಳೆಯಲ್ಲಿಯೇ NSUIನ ಪದಾಧಿಕಾರಿಯಾಗಿ ವಿದ್ಯಾರ್ಥಿ ಜೀವನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಸೇವೆ ಸಲ್ಲಿಸಿ ಬಲ ತುಂಬಿದರು. ಇಂದಿನ ನಾಣ್ಮುಡಿಯಂತೆ ಆಡುಮುಟ್ಟದ ಸೊಪ್ಪಿಲ್ಲ, ಉಷಾ ಅಂಚನ್ ಅವರು ಕೆಲಸ ಮಾಡದ ಕ್ಷೇತ್ರವಿಲ್ಲ. ಕೋನಾಲು ಸಹಕಾರಿ ಹೈಸ್ಕೂಲ್ನಲ್ಲಿ ಗೌರವ ಶಿಕ್ಷಕಿಯಾಗಿ ಸೇವೆ ಆರಂಭಿಸಿ ಬಳಿಕ ಹೊಸಮಜಲು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಜ್ಞಾನದೀಪ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ತದನಂತರ ರಾಜಕೀಯಕ್ಕೆ ಕಾಲಿಟ್ಟರು. ಪ್ರಥಮ ಬಾರಿಗೆ ತಾಲೂಕ್ ಪಂಚಾಯತ್ ಹಾಗೂ APMC ಚುನಾವಣೆಗೆ ಸ್ಪರ್ಧಿಸಿ 2 ಬಾರಿ ಜಯಗಳಿಸಿ ತಾಲೂಕ್ ಪಂಚಾಯತ್ ಸದಸ್ಯೆಯಾಗಿ ಸೇವೆ ಸಲ್ಲಿಸಿದರು. 10 ವರ್ಷ ಕಡಬ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ, ಸುಳ್ಯ ವಿಧಾನಸಭಾ ಕ್ಷೇತ್ರದ ಆರಾಧನಾ ಸಮಿತಿಯ ಸದಸ್ಯೆಯಾಗಿ, ರಾಜ್ಯ OBC ಘಟಕದ ಕಾರ್ಯದರ್ಶಿಯಾಗಿ, ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಶಿಸ್ತು ಸಮಿತಿಯ ಸದಸ್ಯೆಯಾಗಿ, ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಯಾಗಿ, ಕಡಬ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯೆಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಾನವೀಯತೆಯಲ್ಲಿ ಮೌಲ್ಯವರ್ಧಿತ ಗುಣ. ಇಷ್ಟೆಲ್ಲ ಬಿಡುವಿಲ್ಲದ ಕೆಲಸಗಳಿದ್ದರೂ ವೈಯಕ್ತಿಕವಾಗಿ ತೆಗೆದುಕೊಂಡರೆ ತನ್ನ ಮನೆಯ ಮಕ್ಕಳು ಎಂಬ ಒಬ್ಬ ಗೃಹಿಣಿಯಾಗಿ ತನ್ನ ಮನೆಯ ಜವಾಬ್ದಾರಿ ಜೊತೆಗೆ ತನ್ನ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯೊಂದಿಗೆ ತನ್ನ ಮಕ್ಕಳನ್ನು ದೇಶದ ಉತ್ತಮ ಪ್ರಜೆಗಳಾಗಿ ಪರಿವರ್ತಿಸುವಲ್ಲಿ, ಅವರ ಬೇಕು ಬೇಡಗಳನ್ನು ಗುರುತಿಸುವಲ್ಲಿ ನೀವು ಒಬ್ಬ ಮಾತೆಯಾಗಿ ಕೂಡ ಕಾರ್ಯಪ್ರವೃತ್ತರಾಗಿದ್ದೀರಿ. ಹೆಣ್ಣು ಅಬಲೆಯಲ್ಲ ಸಬಲೆ ಎಂದು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದೀರಿ. ಕಾರ್ಯಕ್ರಮ ನಿರೂಪಿಸುವಲ್ಲಿ ಎತ್ತಿದ ಕೈ. ಇಷ್ಟೆಲ್ಲ ಜವಾಬ್ದಾರಿಯೊಂದಿಗೆ ನಿಮ್ಮ ಕ್ರಿಯಾಶೀಲತೆಗೆ ಇನ್ನೊಂದು ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ. ಇಷ್ಟೆಲ್ಲ ಸಮಾಜ ಸೇವೆ ಸಲ್ಲಿಸುತ್ತಿರುವ ನಿಮಗೆ ಇನ್ನಷ್ಟು ಸಂಘಟನೆ ಮಾಡುವ ಶಕ್ತಿಯನ್ನು ಆ ದೇವರು ಕರುಣಿಸಲಿ. ನಿಮ್ಮಿಂದ ಇನ್ನಷ್ಟು ಮಹಿಳೆಯರು ಸಂಘಟಿತರಾಗಲಿ, ನಮ್ಮ ಪಕ್ಷ ಇನ್ನಷ್ಟು ಬಲಗೊಳ್ಳಲಿ ಎಂದು ಶುಭ ಹಾರೈಸುತ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ, ಮಾಜಿ ಸಚಿವರಾದ ರಮಾನಾಥ ರೈ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪದ್ಮರಾಜ್ ಪೂಜಾರಿ, ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಗೇರು ಬೀಜ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಮಮತಾ ಗಟ್ಟಿ ಮುಂತಾದ ಗಣ್ಯರ ಸಮ್ಮುಖದಲ್ಲಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಶಾಲೆಟ್ ಪಿಂಟೋರವರು, ದಕ್ಷಿಣ ಕನ್ನಡ ಜಿಲ್ಲಾ ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರಿ ಅಪ್ಪಿ ಎಸ್ ರವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಗ್ರಾಮೀಣ ವಿಭಾಗಕ್ಕೆ ಆಯ್ಕೆಯಾದ ಶ್ರೀಮತಿ ಉಷಾ ಅಂಚನ್ ರವರಿಗೆ ಪಕ್ಷದ ಧ್ವಜವನ್ನ ನೀಡಿ ಅಧಿಕಾರ ಹಸ್ತಾಂತರಿಸಿದರು. ಗೌರವಪೂರ್ವಕ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದ ಕುಮಾರಿ ಅಪ್ಪಿ ಎಸ್ ಹಾಗೂ ಶ್ರೀಮತಿ ಉಷಾ ಅಂಚನ್ ರವರು ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸಿದರು ಹಾಗೂ ಮುಂದಿನ ದಿನಗಳಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲಿ ಉತ್ತಮ ಕೆಲಸಗಳನ್ನ ಮಾಡುವುದಾಗಿ ಭರವಸೆಯನ್ನ ನೀಡಿದರು.
ವಂದನೆಯನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಎನಿಸುವಾಗ ನಮಗೆ ಮೈಯಲ್ಲಿ ರೋಮಾಂಚನ ಆಗ್ತದೆ. ಯಾಕಂತ ಹೇಳಿದ್ರೆ ನಾನು ಮತ್ತು ಉಷಾ ಇಬ್ಬರು ಕೂಡ ಕಳೆದ 2 ತಿಂಗಳಿನಿಂದ ಈ ಒಂದು ಅಧಿಕಾರದ ಬಿಡುಗಡೆ ಆದ ನಂತರ ನಮಗೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇಬ್ಬರು ಕೂಡ ನಾವು 2 8 ಕ್ಷೇತ್ರವನ್ನು ನಾವು ಇಬ್ಬರು ಕೂಡ ಒಟ್ಟಿಗೆ ನಿಂತು ನಾವು ಮುನ್ನಡೆಸುವ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಹಿಳಾ ಎಲ್ಲ ನಮ್ಮ ಮಹಿಳೆಯರು ನನ್ನ ಜೊತೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಮೊದಲಾಗಿ ಅಭಿನಂದನೆ ತಿಳಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಹಿರಿಯರು ರಾಜಕೀಯವನ್ನು ಬಿಟ್ಟು ದೂರ ಹೋಗಿದ್ದಾರೆ. ನಾವೆಲ್ಲರೂ ಅವರನ್ನು ಕರೆದುಕೊಂಡು ಈ ರಾಜಕೀಯದಲ್ಲಿ ಸಂಘಟನೆ ಮಾಡಬೇಕಾದ್ರೆ ಮಹಿಳೆಯರು ಮುಂದೆ ಬರಬೇಕು. ಎಲ್ಲ ಯಾರು ಮನೆಯಲ್ಲಿ ಕೂತ್ಕೊಂಡಿದ್ದಾರೆ ಇವತ್ತು ರಾಜಕೀಯ ಬೇಡ ಅಂತೇಳಿ ಅವರು ಬರಬೇಕು, ನಮಗೆ ಪ್ರೋತ್ಸಾಹ ಕೊಡಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ನನ್ನ ಗುರುಗಳನ್ನು ನಾನು ನೆನೆಸ್ತೇನೆ. ಹಾಗೆ ನಮ್ಮ ಇನ್ನೊಬ್ಬ ನಾಯಕರು ಬೇಸರದ ನುಡಿಗಳಿಂದ ನುಡಿತಾ ಇದ್ದಾನೆ. ಯಾಕಂತ ಹೇಳಿದ್ರೆ ಫರೀದ್ ಅವರು ಯಾವಾಗಲೂ ಹೇಳೋದು, ನೀನು ಮೊದಲು ನಿನ್ನ ಜೀವನದಲ್ಲಿ ಯಾರಾದರೂ ನಿನ್ನ ಅಧಿಕಾರ ನಿಂಗೆ ಸಿಕ್ಕಿದ ನಂತರ ನಿನ್ನ ಮನೆಗೆ ಯಾರಾದರೂ ಬಡವರು ಬಂದರೆ ನಿನಗೆ ಕೆಲಸ ಆಗುದಂತಾದರೆ ಮಾತ್ರ ನೀನು ಆಗ್ತದಂತ ಹೇಳು, ಇಲ್ಲದಿದ್ದರೆ ನೀನು ಅವರನ್ನು ನಾಳೆ ಬಾ ನಾಡದು ಬಾ ಅಂತ ಮಾತ್ರ ನೀನು ಅವರನ್ನು ಕರಿಬೇಡ, ಹೇಳಬೇಡ ಅಂತ ಹೇಳಿದಂಥ UT Farid ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ತೇನೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಅಧಿಕಾರವನ್ನು ತೆಗೆದುಕೊಂಡು ನಿಮ್ಮೆಲ್ಲರ ಮುಂದೆ ನಿಂತಿದ್ದೇನೆ. ಮಹಿಳೆಯಾದ ನನಗೆ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ಈ ಒಂದು ಕಾಂಗ್ರೆಸ್ ಪಕ್ಷ ನಮಗೆ ಮಹಿಳೆಯರಿಗೆ ಬೇಕಾದಂಥ ಒಂದು ಕಾರ್ಯಕ್ರಮವನ್ನು ನಿರೂಪಿಸಿದ್ದಾರೆ. ಯಾಕಂತ ಪಂಚ ಗ್ಯಾರಂಟಿ ಮಹಿಳೆಯರು ಇವತ್ತು ಅಬಲೆ ಅಲ್ಲ ಸಬಲೆ ಅಂತ ತೋರಿಸಿಕೊಟ್ಟಂತ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್. ನಾವೆಲ್ಲರೂ ಆ ಒಂದು ನೆನಪನ್ನು ನಾವು ಇಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಆ ಗ್ಯಾರಂಟಿನ ಪ್ರತಿಯೊಬ್ಬ ಮಹಿಳೆಯರು ಕೂಡ ಇವತ್ತು ಇಲ್ಲಿ ಬರಬೇಕಿತ್ತು. ನಾವು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಅದನ್ನು ಯೋಜನೆ ಮಾಡಬೇಕು. ಯಾಕಂದ್ರೆ ಮಹಿಳಾ ಇಲ್ಲಿ ಗ್ಯಾರಂಟಿನ ಅಧ್ಯಕ್ಷರುಗಳಿದ್ದಾರೆ ಎಲ್ಲ, ಅವರ ಹತ್ರ ನಾನೊಂದು ವಿನಂತಿ ಮಾಡೋದು. ಯಾಕಂತ ಹೇಳಿದ್ರೆ ಅದೊಂದು ಕಾರ್ಯಕ್ರಮವನ್ನು ಮಾಡಿದಂತಾದ್ರೆ ನಾವು ಈ ಮಂಗಳೂರಲ್ಲಿ ಕಾಂಗ್ರೆಸ್ ಅನ್ನು ಮತ್ತೆ ಗತವೈಭವಕ್ಕೆ ಕೊಂಡೋಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಗ್ಯಾರಂಟಿ ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಇದೆ. 5 ಗ್ಯಾರಂಟಿಯಲ್ಲಿ 3 ಗ್ಯಾರಂಟಿ ಆದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಇದೆ. ಕೆಲವರಿಗೆ ಗೃಹಲಕ್ಷ್ಮಿ ಸಿಗುದಿಲ್ಲ, ಕಾರಣ ಇದೆ ಅದಕ್ಕೆ. GST ಮತ್ತೆ ಅವರು ಟ್ಯಾಕ್ಸಿ ಆಗುವುದಕ್ಕಿಂತ ಆಗಿದಾರಂತ ಹೇಳಿ. ಹಾಗೆ ನಾವು ಅದನ್ನೆಲ್ಲ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಅನ್ನು ಈ ಮಂಗಳೂರಲ್ಲಿ ತರಬಹುದು. 8ಕ್ಕೆ 8 ಕೂಡ ನಾವು ತರಬಹುದು ಅಂತ ಹೇಳ್ತಾ.
ಮಹಿಳಾ ಅಧ್ಯಕ್ಷೆ ಉಷಾ ಅಂಚನ್ ಅವರು ತಮ್ಮ ಮನದಾಳದ ಭಾವನೆಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ಈ ಒಂದು ಸುದಿನದಲ್ಲಿ ಎಲ್ಲರೂ ಕೂಡ ಒತ್ತಾಯದಲ್ಲಿ ರಾಜಕೀಯ ಜೀವನಕ್ಕೆ ಬಂದಿದ್ರೆ ನನ್ನದು ರಾಜಕೀಯ ಜೀವನವೇ ಬೇರೆ. ಯಾಕಂತ ಹೇಳಿದ್ರೆ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾದ್ದು, ನನ್ನ ರಾಜಕೀಯದ ಜೀವನ ನಿಮಗೆಲ್ಲ ಕೇಳಿದ್ರೆ ವಿಚಿತ್ರ ಅನಿಸ್ಬೋದು. ನಾನೊಬ್ಳು ಶಿಕ್ಷಕಿಯಾಗಿ ಹೈಸ್ಕೂಲಲ್ಲಿ ನಾನು ಟೀಚ್ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಕೆಲಸ, ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ನಮಗೊಂದು ಆಸೆ, ಯಾರಾದ್ರೂ ಕೆಲಸ ಸಿಗ್ತದೆ ಅಂತೇಳಿ. ಆದ್ರೆ ನನಗೆ ಕೆಲಸ ಬೇಕು ಅಂತ ಹೇಳುವ ಆಸೆ ಇದ್ದಾಗ ನನಗೊಬ್ಬ BJP ಅವರು ನಿಮಗೆ ಕೆಲಸ ತೆಗೆಸಿಕೊಡ್ತೇನೆ ಬನ್ನಿ ಅಂತೇಳಿ ಕರೆದು 1 ವರ್ಷಗಳ ಕಾಲ ನನ್ನಿಂದ ಹಣ ತಗೊಂಡು ಮೋಸ ಮಾಡಿದ್ರು. ಆ ಮೋಸ ಹೇಗಿತ್ತು ಅಂತ ಹೇಳಿದ್ರೆ, ನಾವು ಶಿಕ್ಷಣ ಇದ್ರು ವಿದ್ಯೆ ಇದ್ರು ನಮಗೆ ಮೋಸ ಆದಾಗ ನಾನೊಂದು ಚಾಲೆಂಜ್ ಆಗಿದೆ, ನಿನ್ನ ಎದುರಲ್ಲಿ ನಿನ್ನ ವಿರೋಧ ಪಕ್ಷದಲ್ಲಿ ನಿಂತು ನಾನು ಜನಸೇವೆ ಅಂದ್ರೆ ಏನು ಅಂತ ಹೇಳಿ ತೋರಿಸಿಕೊಡ್ತೇನೆ ಅಂತ ಹೇಳಿ ಬಂದು ನಾನು ರಾಜಕೀಯಕ್ಕೆ ಬಂದವಳು. NSUಯ ಒಬ್ಬ ವಿದ್ಯಾರ್ಥಿ ಜೀವನದಲ್ಲಿ ನಾನು ನಾಯಕತ್ವ ಗುಣಗಳನ್ನು ಬೆಳೆಸಿಕೊಂಡ್ರು ಕೂಡ ಮುಂದೆ ನಾನು ಮದುವೆ ಆದ್ಮೇಲೆ ಖಂಡಿತ ನನಗೆ ಉದ್ಯೋಗ ಮಾಡುವ ಆಸೆ ಇತ್ತು. ಆದ್ರೆ ಅವತ್ತೇ ನಾನು ಚಾಲೆಂಜ್ ಆಗಿದೆ, ಇನ್ನು ನಾನು ಉದ್ಯೋಗ, ನಾನು ಮೋಸ ನಾನು ಹೋಗಿದ್ದೇನೆ, ಯಾವ ಹೆಣ್ಮಕ್ಳಿಗೂ ಮೋಸ ಆಗಬಾರ್ದು ಅಂತ ಹೇಳುವ ಒಂದೇ ನೆಲೆಯಲ್ಲಿ ನನ್ನ ಹಿರಿಯ ಕಾಂಗ್ರೆಸ್ನ ಆಗಿನ ಬ್ಲಾಕ್ ಅಧ್ಯಕ್ಷ KP Thomas ಅವರು ಇಲ್ಲೇ ಇದ್ದಾರೆ. ಅವರಲ್ಲಿ ಕೇಳಿ ನಾನು ನನಗೆ ತಾಲೂಕ್ ಪಂಚಾಯತ್ ಸೀಟ್ ಕೊಡಿ ಅಂತ ಕೇಳಿ ನಾನು ಅವರು ಬಿ ಫಾರ್ಮ್ ಕೊಟ್ಟು ನಾನು ರಾಜಕೀಯಕ್ಕೆ ಜೀವನಕ್ಕೆ ಬಂದೆ. ಇಲ್ಲಿಯವರೆಗೆ ನನಗೆ ರಾಜಕೀಯ ಗುರು ಎಲ್ಲಿ ಏನಿದ್ರು ಹೆಚ್ಚಿನವರಿಗೆ ಬೇರೆ ಬೇರೆ ಗುರುಗಳೇ, ಆದ್ರೆ ನನಗೆ ರಾಜಕೀಯ ಗುರು ನನ್ನ ರೈಸರು ಅಂತ ಹೇಳಿಕೆ ಅಭಿಮಾನದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಯಾರ ಹತ್ರನೂ ಓಡಿಕೊಂಡಾಗ ಹೋಗ್ಲಿಕ್ಕೆ ನನಗೆ
ಲೀಡರ್ಸ್ ಅಂತ ಹೇಳಿದ್ರೆ ತುಂಬಾ ಭಯ ಇತ್ತು. ಅಂತಹ ಸಂದರ್ಭದಲ್ಲಿ ನನಗೆ ರಾಜಕೀಯ ಪ್ರವೇಶ ಮಾಡಿದೆ. ನಂತರದ ದಿನಗಳಲ್ಲಿ ನನ್ನ ರಾಜಕೀಯ ಜೀವನದಲ್ಲಿ ನನಗೆ ಅಣ್ಣಂದಿರು ಇಲ್ಲದಿದ್ದ ಸಂದರ್ಭದಲ್ಲಿ ನಮ್ಮ ಪಿ ಪಿ ವರ್ಗೀಸ್ ಆಗಿನ ಬ್ಲಾಕ್ ಅಧ್ಯಕ್ಷರಾಗಿ ಎಲ್ಲಾ ಕಡೆ ಕರ್ಕೊಂಡೋಗಿ ಉಷಾ ಅಂಚನ್ ಒಬ್ಬ ರಾಜಕೀಯ ವ್ಯಕ್ತಿ ಅಂತ ತೋರಿಸಿಕೊಟ್ಟವರು ನನ್ನ ಸಹೋದರ ಪಿ ಪಿ ವರ್ಗೀಸ್ ಅಂತ ಹೇಳಿಕೆ ನಾನು ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಒಂದು ಮಹಿಳೆ ಸಮಾಜದಲ್ಲಿ ರಾಜಕೀಯವಾಗಿ ಬೆಳೆಯುವುದು ತುಂಬಾ ಕಷ್ಟ. ಈಗಿನ ಸಂದರ್ಭದಲ್ಲಿ ಈ ಸಾರಿ ನಾವು ಅಪ್ಯಕ್ಕನಲ್ಲಿ ಹೇಳಿದೆವು, ನಾವು ಪದಗ್ರಹಣ ಮಾಡುವಾಗ ನಮ್ಮ ಪದ್ಮರಾಜ್ ಸರ್ ಇದ್ರು, ಅವರೊಂದು ಕನಸಿತ್ತು, ಅವರೊಂದು ಆಸೆ ಇತ್ತು. ನಾವು ಹೇಳಿದೆವು, ಈಗ ನಾವು ಪದಗ್ರಹಣ ನಾಡ್ದು ಇಟ್ಟಿದ್ದೇವೆ ಅರ್ಜೆಂಟ್ ಆಗಿ. ಅವರೊಂದು ಮಾತನ್ನು ಹೇಳಿದ್ರು, ಇಡೀ ಟೌನ್ ಹಾಲ್ ತುಂಬುವಾಗ 2000 ಜನರನ್ನು ಸೇರಿಸಿ ನೀವು ನಿಜವಾಗಿ ಪದಗ್ರಹಣ ಮಾಡಬೇಕು ಅಂತ ಹೇಳಿ. ಸರ್, ನಾನು ಮತ್ತು ಅಪ್ಯಕ್ಕ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಒಂದು ಸಂಖ್ಯೆಯಲ್ಲಿ ಎಲ್ಲ ಮಹಿಳೆಯನ್ನು ಸೇರಿಸಿ ಒಂದು ಮಹಿಳಾ ಸಮಾವೇಶ ಖಂಡಿತ ನಿಮ್ಮ ಅನಿಸಿಕೆಯಾಗಿ ನಾವು ಮಾಡಲಿಕ್ಕೆ ಬದ್ಧರಿದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಸಾಕ್ಷಿ ಇವತ್ತಿನ ಅಲಂಕಾರ ಮಾಡಿದಂತಹ ಇಡೀ ಅಲ್ಲಿಂದ ಬರುವಂತಹ ಇಡೀ ನಮ್ಮ ಇಲ್ಲಿ ಅಲಂಕಾರ ಮಾಡಿದವರು ನಮ್ಮ ಮಹಿಳೆಯರು, ನಮ್ಮ ಅಕ್ಕನವರು, ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿಗಳಾಗಿದ್ದಂತಹ ಎಲ್ಲ ಸಹೋದರಿಯರು ಇಷ್ಟು ಒಂದು ಅದ್ದೂರಿಯಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಆದ ಕಾರಣ ನಾವಲ್ಲ ಇಲ್ಲಿ ಅಧ್ಯಕ್ಷರಾದ್ದು ನೀವು. ಖಂಡಿತ ನಿಮ್ಮ ಏನು ಕನಸುಗಳುಂಟ, ನಾವು ಕೇವಲ ಅಧ್ಯಕ್ಷ ಅಂತೇಳಿ ಆ ಅಧಿಕಾರ ಅಲ್ಲ, ಇದು ಜವಾಬ್ದಾರಿ. ನಮ್ಮ ಜೊತೆ ನೀವಿದ್ದರೆ ಮಾತ್ರ ನಾವು ಪಕ್ಷ ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಎಂಬ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ.
ಇದೇ ಸಂದರ್ಭ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಮಾರಂಭದ ಅಧ್ಯಕ್ಷೆ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ಸೌಮ್ಯ ರೆಡ್ಡಿಯವರು, ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳಾ ಮಣಿಗಳ ಅತ್ಯುತ್ತಮವಾದ ಕಾರ್ಯವೈಖರಿಯಲ್ಲಿ ತಮ್ಮೆಲ್ಲರ ಕಾರ್ಯತತ್ಪರತೆ ಅತಿ ಅಗತ್ಯವಾಗಿದ್ದು, ತಮ್ಮ ಅಧ್ಯಕ್ಷತೆಯಲ್ಲಿ ಮಹಿಳಾ ಘಟಕವು ಅತ್ಯುತ್ತಮವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ನಿಜ ಹೇಳಬೇಕು ಅಂದರೆ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ತುಂಬ ಫಾಸ್ಟಾಗಿ ತುಂಬ ಚೆನ್ನಾಗಿ ಸಂಘಟನೆ ತಾವು ಮಾಡ್ತಿದ್ದೀರಿ. ಸೊ ಹಾಗಾಗಿ ನಾನು ಬೇರೆ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡುವಂಥ ಪರಿಸ್ಥಿತಿ ನಾನು ಬಂದಿದೆ. ಅದಕ್ಕೆ ಈ ತಿಂಗಳೊಳಗಡೆ ಕರೆಕ್ಟಾಗಿ ಈ 13ನೇ ತಾರೀಕು ನನಗೆ ಒಂದು ವರ್ಷ ಆಯಿತು ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ. ಸೊ ನಾನು I have to finish the whole committee. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಮಾಡಿ ಇಡೀ ಕಮಿಟಿನ ನಾನು ಮಾಡಿ ಮುಗಿಸ್ಬೇಕು. ನನಗೀಗಲೂ ನೆನಪಿದೆ, I think first ನಾನು ಪ್ರೆಸಿಡೆಂಟ್ ಆದಮೇಲೆ ನಾನು ಫಸ್ಟು ಜಿಲ್ಲೆ ಬಂದಿದ್ದೆ ನಮ್ಮ ಮಂಗಳೂರು, ನಮ್ಮ ದಕ್ಷಿಣ ಕನ್ನಡಕ್ಕೆ ಡಿಸೆಂಬರ್ ಅಂತ ಅನಿಸುತ್ತೆ.
ಇದೇ ಹಾಲಲ್ಲಿ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ತಾವೆಲ್ಲರೂ ಸಹ ಮಾಡಿದ್ರಿ. ನಾನು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯಾರು ಅಂದರೆ ಫಸ್ಟ್ ಆಫ್ ಆಲ್ ಮೂರು ಜನ, ನಮ್ಮ ಶಾರ್ಲೆಟ್ ಪಿಂಟೋ ಅವರು, ಮತ್ತು ನಮ್ಮ ಅಪ್ಪಿಯವರು, ಮತ್ತು ನಮ್ಮ ಉಷಾ ಅವರಿಗೆ. ಮತ್ತು ಇದು ಜಸ್ಟ್ ಅವ್ರ ಕಾರ್ಯಕ್ರಮ ಅಲ್ಲ, ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಪ್ರತಿಯೊಬ್ಬ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಕಾರ್ಯಕ್ರಮ ಇವತ್ತು. ನಾನು ಎಲ್ರಿಗೂ ಅಭಿನಂದನೆಗಳು ಮತ್ತು ಶುಭಾಶಯ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಮಹಿಳಾ ಕಾಂಗ್ರೆಸ್ ಅದು ವಿಶೇಷವಾಗಿ ಇತ್ತೀಚೆಗೆ ನಮಗೆ ಜವಾಬ್ದಾರಿ ಸಿಕ್ಕಿದೆ ಅಂದರೆ ಯಾವುದೇ ಒಂದು ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಒಂದು ರಾಜ್ಯದಲ್ಲಿ ಒಂದು ಪದಾಧಿಕಾರಿ ಇರ್ಬೋದು, ಒಂದು ದೊಡ್ಡ ಜವಾಬ್ದಾರಿ. ಅದು ವಿಶೇಷವಾಗಿ ಈಗ ನಮ್ಮ ಸರ್ಕಾರ, ನಮ್ಮ ಪಕ್ಷ ಅಧಿಕಾರದಲ್ಲಿದೆ. ಅತಿ ಹೆಚ್ಚು ಮಹಿಳೆಯರಿಗೆ ಒಳ್ಳೆಯದಾಗಬೇಕು ಅಂತ ನಮ್ಮ ಪಂಚ ಗ್ಯಾರಂಟಿಗಳಿರ್ಬೋದು ಮತ್ತು ಅನೇಕ ಯೋಜನೆಗಳೆಲ್ಲ ನಮ್ಮ ಸರ್ಕಾರ, ನಮ್ಮ ಪಕ್ಷ ಮಾಡ್ತಿದ್ದೀವಿ. ನಿಜವಾಗ್ಲೂ ನಮ್ಮ ಇಡೀ ರಾಜ್ಯದಲ್ಲಿ ಆ ಸಂಘಟನೆಯಲ್ಲಿ ಬಹಳ ಒಳ್ಳೆ ಕೆಲಸ ಮಾಡ್ತಿರೋದು ಈ ಎರಡು ಜಿಲ್ಲೆ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ. ಹಿರಿಯರು, ಯುವಕರು, ಮಹಿಳೆಯರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಕೆಲಸ ಮಾಡ್ತಿರೋದು ನಿಜವಾಗ್ಲೂ ಒಂದು ಬಹಳ ಶ್ಲಾಘನೀಯ. ಮತ್ತು ವಿಶೇಷವಾಗಿ ಎಲ್ಲರೂ ಒಂದು ಕುಟುಂಬ ಥರ ಕೆಲಸ ಮಾಡ್ತಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ನಾನು ಯಾಕೆ ಇದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ನಮಗೆ ಹೆಚ್ಚು ಜವಾಬ್ದಾರಿ ಈಗ ಇದೆ. ಯಾಕಂದರೆ ಇಲ್ಲಿ 8 ಕ್ಷೇತ್ರ ಇದೆ. ನಾವಿಷ್ಟು ಕಾಂಗ್ರೆಸ್ಸು ನಮ್ಮ ದೇಶ, ನಮ್ಮ ರಾಜ್ಯ ಇಷ್ಟು ಅಭಿವೃದ್ಧಿ ಆಗಿದೆ ಅಂದರೆ ನಿಜ ಹೇಳಬೇಕು ಅಂದರೆ ಕಾಂಗ್ರೆಸ್ಸಿಂದ. ನಾವು ಪ್ರತಿಯೊಬ್ಬರು ಅಷ್ಟೇ, ನಮಗೆ our relationship with our God is very very personal. ಅದನ್ನು ನಾವು ಮಿಸ್ಯೂಸ್ ಮಾಡ್ಕೋತಾ ಇಲ್ಲ. ಆದರೆ BJP ಅವರು ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಏನು ಮಾಡ್ತಿದ್ದಾರೆ ನಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಹಾಗಾಗಿ ಎಲ್ಲೋ ಒಂದು ಕಡೆ ನಮಗೆ ಈಗ 4 ವರ್ಷ ಅವರಿಗೂ ಸಹ ಅವಕಾಶ ಇತ್ತು BJP ಅವರಿಗೆ. ಅವ್ರೇನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರಾ? ಇಲ್ಲ. 40% ಲೂಟಿ ಮಾಡಿಕೊಂಡು ಹೋಗ್ತಿದ್ದಾರೆ ಅಂತ ಒಂದು ಹೆಸರು ಬಂದು ಹೋಯಿತು. ಹಾಗಾಗಿ ನಮಗೆ ಈಗ 2.5 ವರ್ಷ ಹಿಂದೆ ಎಲ್ರಿಗೂ ಸಹ ನೆನಪಿದೆ, ನಮಗೆ ಎಲ್ಲ ನಮ್ಮ AICC ಅಧ್ಯಕ್ಷರು, ನಮ್ಮ ಪ್ರಿಯಾಂಕಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ನಮ್ಮ ರಾಜ್ಯದಲ್ಲಿ ನಮ್ಮ DK Shivakumar sir, Siddaramaiah sir ಅವರು ಎಲ್ಲರೂ ಸಹ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು.
ಈ ಗ್ಯಾರಂಟಿಗಳು ಯಾರಿಗೆ ಒಳ್ಳೇದಾಗ್ತಿದೆ ಅಂದರೆ ವಿಶೇಷವಾಗಿ ಮಹಿಳೆಯರಿಗೆ. ಈಗ ಮಹಿಳಾ ಒಂದು ಕ್ರಾಂತಿ ಪ್ರಾರಂಭ ಆಗಿದೆ. 500 ಕೋಟಿ ಉಚಿತ ಟ್ರಿಪ್ಪು ನಮ್ಮ ಬಸ್ಸಲ್ಲಿ ನಾವು ಕ್ರಾಸ್ ಮಾಡಿದ್ದೀವಿ 14ನೇ ತಾರೀಕು ಕಳೆದ ತಿಂಗಳು. ಒಬ್ಬ ಪೌರಕಾರ್ಮಿಕ, ಒಬ್ಬ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆ ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ. ನಾನು ಹುಬ್ಳಿಗೆ ಹೋದಾಗ ಸ್ವಾಭಿಮಾನದಿಂದ ಒಬ್ಬ ಮಹಿಳೆ ಎದ್ದು ನಿಂತ್ಕೊಂಡು ಹೇಳಿದ್ಲು, ನಾನೊಂದು ಸಣ್ಣ ಕ್ಯಾಂಟೀನ್ ಪ್ರಾರಂಭ ಮಾಡಿದ್ದೀನಿ ಈ ಗೃಹಲಕ್ಷ್ಮಿ ಹಣದಿಂದ ಅಂತ. ಇನ್ನೊಬ್ಬ ಮಹಿಳೆ ಬೀದರ್ದಲ್ಲಿ ಎದ್ದು ನಿಂತ್ಕೊಂಡು ಹೇಳಿದ್ರು, ನನಗೆ ಹಾರ್ಟ್ ಆಪರೇಷನ್ ಆಗಬೇಕಿತ್ತು, ನಾನು ನನ್ನ ಗಂಡನ ಕೇಳಲಿಲ್ಲ, ಮಗನ ಕೇಳಲಿಲ್ಲ, ಈ ಗೃಹಲಕ್ಷ್ಮಿ ಹಣದಿಂದ ನನ್ನ ಸ್ವಾಭಿಮಾನದಿಂದ ನಾನು ಸರ್ಜರಿ ಮಾಡಿಸ್ಕೊಂಡೆ ಅಂತ. ಹಾಗಾಗಿ ನಮಗೆ ವಿಶೇಷವಾಗಿ ಮಹಿಳೆಯರಿಗೆ, ಮಹಿಳಾ ಕಾರ್ಯಕರ್ತರಿಗೆ, ನಮ್ಮೆಲ್ರಿಗೂ ಇದೊಂದು ಸುವರ್ಣವಾದ ಒಂದು ಅವಕಾಶ. ಯಾಕಂದರೆ ಒಂದೊಂದು ಮನೆಗೂ ಹೋಗಿ ನಾವು ಕೂತ್ಕೊಂಡು ನಮಗೆ ದಯವಿಟ್ಟು ಆಶೀರ್ವಾದ ಮಾಡಿ ಅಂತ ಹೇಳೋಕ್ಕೆ ನಮಗೆ ಹಕ್ಕಿರೋದು. ಮನೆ ಒಳಗಡೆ ಕರೆದು ಕುಂಕುಮ ಕೊಟ್ಟು ಕಳಿಸ್ತಾರೆ ಇದು. ಹಾಗಾಗಿ ಇದು ನಮಗೆ ದಯವಿಟ್ಟು ಒಂದೊಂದು ಬೂತಲ್ಲೂ ಅಷ್ಟೇ ಆ್ಯಕ್ಟಿವ್ ಆಗಿ ಅಟ್ಲೀಸ್ಟ್ 5 ಜನ ಮಹಿಳೆಯರು ನಾವು ರೆಡಿ ಆಗಬೇಕು. ಪ್ರತಿಯೊಂದು ನನಗೆ ವಿಶ್ವಾಸ ಇದೆ. ಈಗ ನೂತನವಾಗಿ ಇಬ್ಬರೂ ಅಧ್ಯಕ್ಷರು ಸಹ ಭಾಳ ಚೆನ್ನಾಗಿ ಮಾತಾಡಿದ್ರು. ಸೊ ಹಾಗಾಗಿ ನಾನು ಮತ್ತೊಮ್ಮೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ.
ನಂತರ ಮಾತನಾಡಿದ ಮಾಜಿ ಸಚಿವ ಶ್ರೀ ರಮಾನಾಥ ರೈಯವರು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು.
ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೌಮ್ಯ ರೆಡ್ಡಿಯವರು ಈ ಒಂದು ಜಿಲ್ಲೆಯಲ್ಲಿ ಮಹಿಳಾ ಕಾಂಗ್ರೆಸ್ಗೆ ಒಳ್ಳೆ ಆಯ್ಕೆಯನ್ನು ಮಾಡಿದ್ದಾರೆ ಅಂತೇಳಿ ನನ್ನ ಒಂದು ಅನಿಸಿಕೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದರೆ ಜವಾಬ್ದಾರಿಗಳು ತುಂಬ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಎಲ್ಲ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಹೆಚ್ಚು ಸ್ಥಾನವನ್ನು ಗಳಿಸಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆ ಉಭಯ ಜಿಲ್ಲೆಯಲ್ಲಿ ನಾವು ಸ್ವಲ್ಪ ಹಿಂದಿದ್ದೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಬೇಕಾಗಿದೆ. ಮಹಿಳೆಯರ ಸಬಲೀಕರಣದ ಬಗ್ಗೆ ಹೆಚ್ಚು ಅಪೇಕ್ಷೆ ಪಟ್ಟು ಕೆಲಸ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಅಂತ ಹೇಳಿ ನಾವು ಯಾರು ಹೇಳಬೇಕಾದಲ್ಲ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀನಿ. ಸಾಮಾಜಿಕ ನ್ಯಾಯದಿಂದ ವಂಚಿತರಾದಂಥ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನು ಕೊಡೋದ್ರ ಮೂಲಕ ಮಹಿಳೆಯರಿಗೆ ಹೆಚ್ಚಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಪಂಚ ಗ್ಯಾರಂಟಿ ಏನಿದೆ ಅದು ಮಹಿಳೆಯರನ್ನ ಮುಖ್ಯವಾಗಿ ಗುರಿಯಾಗಿಟ್ಟುಕೊಂಡು ನಡೆಸ್ತಕ್ಕಂಥ ಕಾರ್ಯಕ್ರಮ. ನೀವು ಅರ್ಥ ಮಾಡ್ಕೋಬೇಕು, ಅದು ಯಾವುದೇ ಕಾರ್ಯಕ್ರಮದ 70-80% ಆ ಒಂದು ಕಾರ್ಯಕ್ರಮಗಳು ಹೆಣ್ಮಕ್ಕಳ ಸಬಲೀಕರಣದ ಕಾರ್ಯಕ್ರಮ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಮತಿ ಇಂದಿರಾ ಗಾಂಧಿ ಅವರ 20 ಅಂಶ ಆರ್ಥಿಕ ಕಾರ್ಯಕ್ರಮಗಳು, ಅದು ವಿಧವಾ ಮಾಸಾಸನ ಇರ್ಬೋದು, ಅಂಗವಿಕಲ ಮಾಸಾಸನ ಇರ್ಬೋದು, ವೃದ್ಧಾಪ್ಯ ಮಾಸಾಸನ ಇರ್ಬೋದು, ಜೊತೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕೊಂಡಿರ್ತಕ್ಕಂಥದ್ದು ಇರ್ಬೋದು, ಬ್ಯಾಂಕ್ ರಾಷ್ಟ್ರೀಕರಣ ಇರ್ಬೋದು, ಋಣ ಪರಿಹಾರ ಕಾಯ್ದೆಯ ಕಾರ್ಯಕ್ರಮ, ಜೀತ ಪದ್ಧತಿಯ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ಕಾರ್ಯಕ್ರಮ ಇರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ದುರ್ಬಲ ವರ್ಗದವರಿಗೆ ಸಹಾಯ ಮಾಡಬೇಕು ಉದ್ದೇಶ. ಇವತ್ತು ಕಾಂಗ್ರೆಸ್ ಪಕ್ಷ ಪ್ರತಿಯೊಂದು ಸಂದರ್ಭದಲ್ಲಿ ಬಹುಶಃ ನಿವೇಶನ ಕೊಡುವಾಗ ಹೆಚ್ಚು ಕಡಿಮೆ 75% ಭಾಗ ಒಂದು ನಿರ್ದೇಶನ ಪ್ರಕಾರ ಅದು ಹೆಣ್ಮಕ್ಳ ಹೆಸರಿಗೆ ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅನೇಕ ಕಾರ್ಯಕ್ರಮಗಳು ಅದು ಮಹಿಳೆಯರಿಗೆ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ಸಮಾಜ ಕಲ್ಯಾಣ ಸಚಿವರಾಗಿದ್ದಂಥ ಸೀತಾರಾಮ್ ಕೇಸರಿ ಅವರಿಗೆ ಒಬ್ಬ ವಿದೇಶಿ ಪತ್ರಕರ್ತ ಒಂದು ಪ್ರಶ್ನೆ ಕೇಳ್ತಾರೆ, ಈ ಮೀಸಲಾತಿ ವ್ಯವಸ್ಥೆ ಪ್ರಪಂಚದ ಬೇರೆ ದೇಶದಲ್ಲಿ ಇದೆ ಅಂತ ಕೇಳ್ತಾರೆ. ಅವಾಗ ತಟಕ್ಕನೆ ಸೀತಾರಾಮ್ ಕೇಸರಿ ಕೇಳ್ತಾರೆ, ಇಂತಹ ಸಾಮಾಜಿಕ ವ್ಯವಸ್ಥೆ ಬೇರೆ ದೇಶದಲ್ಲಿ ಇಲ್ಲ, ಈ ಜಾತಿಯ ವ್ಯವಸ್ಥೆ ಬೇರೆ ದೇಶದಲ್ಲಿ ಉಂಟಾ ಅಂತ ಹೇಳುವಂತ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ಇದು ಭಾರತಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಅಂತ ಹೇಳ್ತಕ್ಕಂಥದ್ದನ್ನ ಅವರು ಒತ್ತಿ ಹೇಳಿದಾಗ ಅದಕ್ಕೆ ಮರುತ್ತರ ನೀಡ್ತಕ್ಕಂಥ ಪ್ರಶ್ನೆ ಅವನಲ್ಲಿ ಇರಲಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ದರಿಂದಾಗಿ ದುರ್ಬಲ ವರ್ಗದವರಿಗೆ ಯಾವಾಗಲೂ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಒಂದು ದೊಡ್ಡ ಪಕ್ಷ ಇದ್ರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಪಂಚ ಗ್ಯಾರಂಟಿ ವಿಷಯದಲ್ಲಿ ಮಾತಾಡುವುದಿಲ್ಲ. ಸಿದ್ದರಾಮಯ್ಯನ ಕಳೆದ ಸಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮ ತಂದು 1 ರೂಪಾಯಿಗೆ 1 ಕೆಜಿ ಅಕ್ಕಿ, 1 ರೂಪಾಯಿಗೆ 1 ಕೆಜಿ ಅಕ್ಕಿ. ಅವರು ಮುಖ್ಯಮಂತ್ರಿ ಪದವಿಯನ್ನು ಸ್ವೀಕಾರ ಮಾಡಿ ಪ್ರಥಮ ಅವರು ಒಬ್ಬರೇ ಮಂತ್ರಿಯಾಗಿ ಈ ತೀರ್ಮಾನ ತೆಗೊಂಡ್ರು. ಮತ್ತೆ ಧರ್ಮಾರ್ಥವಾಗಿ 5 ಕೆಜಿ ಅಕ್ಕಿಯನ್ನು ಫ್ರೀ ಕೊಡ್ತಕ್ಕಂಥ ಕಾರ್ಯಕ್ರಮ ಈ ದೇಶದಲ್ಲಿ ಪ್ರಥಮ ಬಾರಿಯಾಗಿ ಆ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ತಕ್ಕಂಥ ಮಾತನ್ನು ನನಗೆ ಯಾರು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನ ಅದು ಯಾರು ಏನೇ ಹೇಳಿದ್ರು ಬಹುಶಃ ಅಂತ ಕಾರ್ಯಕ್ರಮ ತಂದಿದ್ದಾರೆ. ನಂತರ ದಿವಸಗಳಲ್ಲಿ ಇವತ್ತು ಅನೇಕ ಸಮಸ್ಯೆಗಳಾಗಿದ್ದು ಅದನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. 10 ಕೆಜಿ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಬಂತು. ಆದರೆ ಅದು ಅಲ್ಲ, 5ಕ್ಕೆ 7 ಕೆಜಿಯವರೆಗೆ ಕೊಡ್ತಕ್ಕಂಥದ್ದು ಕಾರ್ಯಕ್ರಮ ಕೂಡ ಬಂದಿತ್ತು. ಬಹುಶಃ ಅಕ್ಕಿ ಕೊಡುವಂಥದ್ದನ್ನು ಕೇಂದ್ರ ಸರ್ಕಾರ, ಫುಡ್ ಕಾರ್ಪೊರೇಷನ್ ಇಂಡಿಯಾ ನಾವು ದುಡ್ಡು ಕೊಟ್ಟರು ಕೂಡ ಕೊಡುವುದಿಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಇದು ಅಲ್ಲ, ನಾನು ನನ್ನ ಅಧಿಕಾರ ಬಂದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 10 ಕೆಜಿ ಅಕ್ಕಿಯನ್ನು ಕೊಡುತ್ತೇನೆ ಅಂತ ಭರವಸೆ ಕೊಟ್ಟರು. ಆ ನಂತರ ಅಕ್ಕಿಯ ವ್ಯವಸ್ಥೆಯನ್ನು ಕೇಂದ್ರದಲ್ಲಿರುವಂಥ ಸರ್ಕಾರ ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಹಣವನ್ನು ಕೊಡೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಕ್ಕಂಥ, ಅದು ದುರ್ಬಲ ವರ್ಗದಲ್ಲಿ, ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಆ ಕಾರ್ಯಕ್ರಮ ಪ್ರಯೋಜನ ಆಗುತ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಶ್ರೀ ಕೃಷ್ಣಪ್ಪ, ಶ್ರೀಮತಿ ನಮಿತಾ ಪೂಜಾರಿ, ಶ್ರೀಮತಿ ನಮಿತಾ ಡಿರಾವ್, ಶ್ರೀಮತಿ ಶೈಲಾ ನೀತಾ ಡಿಸೋಜಾ, ಶ್ರೀಮತಿ ಮಂಜುಳಾ ನಾಯ್ಕ್, ಶ್ರೀಮತಿ ಝೀನತ್ ಉಜಿರೆ, ಶ್ರೀಮತಿ ಜ್ಯೋತಿ ಹೆಬ್ಬಾರ್, ಶ್ರೀ ದಿನೇಶ್ ಮೂಳೂರು, ಶ್ರೀ ಶಾಹುಲ್ ಹಮೀದ್, ಶ್ರೀ ಇಬ್ರಾಹಿಂ ನವಾಜ್, ಶ್ರೀ ಸುಹಾನ್ ಆಳ್ವ ಮೊದಲಾದವರು ಉಪಸ್ಥಿತರಿದ್ದರು. ಶ್ರೀಮತಿ ಶಾಂತಲಗಟ್ಟಿ ಮತ್ತು ಶ್ರೀಮತಿ ಶೈಲಜಾ ರಮೇಶ್ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀಮತಿ ಗೀತಾ ಪ್ರವೀಣ್, ಶ್ರೀಮತಿ ವಿದ್ಯಾ ಅತ್ತಾವರ್, ಶ್ರೀಮತಿ ಸಬಿತಾ ಮಿಸ್ಕಿತ್, ಶ್ರೀಮತಿ ಮೀನಾ ಟೆಲಿಸ್, ಶ್ರೀ ಸಮರ್ಥ್ ಭಟ್ ಸಹಕರಿಸಿದರು. ನಂತರ ದಕ್ಷಿಣ ಕನ್ನಡ ಜಿಲ್ಲಾ ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರಿ ಅಪ್ಪಿ ಎಸ್ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಗ್ರಾಮೀಣ ವಿಭಾಗಕ್ಕೆ ಆಯ್ಕೆಯಾದ ಶ್ರೀಮತಿ ಉಷಾ ಅಂಚನ್ ರವರಿಗೆ ನೆರೆದ ಸಭೆಯ ಉಪಸ್ಥಿತಿಯಲ್ಲಿ ಅತಿಥಿಗಳು ಗೌರವದ ಅಭಿನಂದನೆಯನ್ನ ಸಲ್ಲಿಸಿದರು. ಇದೇ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮುಖಂಡರುಗಳು, ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ ನಾಯಕಿಯರು, ವಿವಿಧ ಘಟಕಗಳ ಮುಖಂಡರುಗಳು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.